Hello friends, welcome back to my YouTube channel. ಇವತ್ತೇನು ಕುಕ್ಕಿಂಗ್ದೇನು ತೋರಿಸ್ತೇನೆ, ಡೈರೆಕ್ಟ್ ಪೂಜೆಗೆ ಬಂದ್ಬಿಟ್ಟಿದ್ದಾಳಲ್ಲ ಅಂತ ನೋಡ್ತಿದ್ದೀರಲ್ವಾ? ಯಾಕಂತಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಗೆ ಯೂಟ್ಯೂಬಲ್ಲಿ ನಾನು ಒಂದು ಶುಕ್ರವಾರ ಪೂಜೆ ಮಾಡಿರೋದನ್ನ ಅಪ್ಲೋಡ್ ಮಾಡಿದ್ದೆ. ಆವಾಗ ಕಮೆಂಟ್ ಬಾಕ್ಸಲ್ಲಿ ತುಂಬಾ ಕ್ವಶನ್ಸ್ ರೈಸ್ ಆಗಿತ್ತು. ಹಾಗೆ ಪರ್ಸ್ನಲಾಗಿ ಕೂಡ ಮೆಸೇಜ್ ಮಾಡಿ ತುಂಬಾ ಕ್ವಶನ್ಸ್ನ ನನಗೆ ಕೇಳಿದ್ರಿ. ಅದಕ್ಕೆಲ್ಲ ನಾನು ಇವತ್ತು ಆನ್ಸರ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. I think ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಅನ್ಕೊಳ್ತೀನಿ. ಕೊನೆ ತನಕ ನನ್ನ ವಿಡಿಯೋನ ನೋಡಿ. ನೀವು ಶುಕ್ರವಾರ ಒಂದೇ ದಿನನ ಕಳಸ ತೆಗೆಯೋದು ಅಂತ ಕೂಡ ಕೇಳಿದ್ರಿ. ಹೌದು, ಶುಕ್ರವಾರ ಒಂದೇ ದಿನ ನಾನು ಕಳಸನ ತೆಗೆದು ಮತ್ತೆ ಅದೇ ಕಾಯಿನ ಅಲ್ಲಿ ನಾನು ಪ್ಲೇಸ್ ಮಾಡ್ತೀನಿ. ಬೇರೆ ಯಾವುದೇ ಥರ ಕಾಯಿನ ನಾನು ಅಲ್ಲಿ ಚೇಂಜ್ ಮಾಡೋಕೆ ಹೋಗಲ್ಲ. ನಾನು ಈ ಥರ ಕಳಸದಿಂದ ಕಾಯಿನ ತೆಗೆದ ತಕ್ಷಣನೇ ಒಂದು ಬೋಸಿಗೆ ನೀರನ್ನ ಹಾಕೊಂಡಿರ್ತೀನಿ. ನಾನು ನೆಕ್ಸ್ಟ್ ಪೂಜೆ ಎಲ್ಲ ಮಾಡಿ ಮತ್ತೆ ಕಳಸನ ಕೂರ್ಸೋವರೆಗೂ ನಾನು ಆ ನೀರಲ್ಲೇ ಆ ಕಾಯಿನ ಈ ಥರ ಮುಳುಗಿಸಿ ಇಟ್ಟಿರ್ತೀನಿ. ನೆಕ್ಸ್ಟ್ ಇನ್ನೆಲ್ಲ ಹೂವನ್ನು ಮಾಮೂಲಿ ನೀವೆಲ್ಲರೂ ಯಾವ ರೀತಿ ಹೂನೆಲ್ಲ ತೆಗ್ದು ದೇವ್ರ ಮನೆ ಎಲ್ಲಾನು ಕ್ಲೀನ್ ಮಾಡ್ಕೊಳ್ತೀರೋ ಅದೇ ರೀತಿ ಕೂಡ ನಾನು ಮಾಡ್ಕೊಳ್ಳೋದು. ಹಾಗೆ ಎಷ್ಟೊಂದು ಜನ ನಾನು ಹೇಳಿರೋದನ್ನ ಕೇಳಿದ್ದೀನಿ, ಸೋಮವಾರ ಕಳಸ ತೆಗಿಬೇಕು, ಶುಕ್ರವಾರ ತೆಗಿಬಾರ್ದು, ಇಲ್ಲ ಇಲ್ಲ ಶುಕ್ರವಾರ ತೆಗಿಬೇಕು, ಸೋಮವಾರ ತೆಗಿಬಾರ್ದು ಅಂತ ಅಂದ್ಬಿಟ್ಟು. ನಿಮ್ಮ ಮನೆ ವಾರ ಯಾವತ್ತಿರುತ್ತೋ, ಅಂದರೆ ಒಬ್ಬೊಬ್ರು ಮನೆ ವಾರ ಸೋಮವಾರ ಇರುತ್ತೆ, ಒಬ್ಬೊಬ್ರು ಮನೆ ವಾರ ಶುಕ್ರವಾರ ಇರುತ್ತೆ. ಎರಡು ದಿನನೂ ಒಳ್ಳೆ ದಿನನೇ. ನಾವು ಆ ದಿನನ ಕಳಸನ ತೆಗೆದು ಮತ್ತೆ ಕೂಡ ಇಡ್ಬೋದು, ನಾವು ಏನು ಪ್ರಾಬ್ಲಮ್ ಆಗಲ್ಲ. ಅದರಿಂದ ನಿಮ್ಮ ಮನೆ ವಾರಗಳ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ಬೊಬ್ರು ಸೋಮವಾರ ವಾರ ಮಾಡ್ತಾರೆ ಅಲ್ವಾ, ಅಂಥವ್ರು ಸೋಮವಾರ ತಕ್ಕೊಳ್ತಾರೆ, ಒಬ್ಬರು ಶುಕ್ರವಾರ ಮಾಡೋದ್ರಿಂದ ಶುಕ್ರವಾರ ತಕ್ಕೊಳ್ತಾರೆ. ನಾನಿಲ್ಲಿ ಶುಕ್ರವಾರ ಮಾಡ್ಕೊಳ್ಳೋದ್ರಿಂದ ನಾನಿಲ್ಲಿ ಶುಕ್ರವಾರ ನಾನು ಕಳಸನ ತೆಗೆದು ಮತ್ತೆ ಅಲ್ಲಿ ಪ್ಲೇಸ್ ಮಾಡ್ತೀನಿ ಅಷ್ಟೇ. ಹಾಗೆ ಎಷ್ಟೊಂದು ಜನ ಕೇಳಿದ್ರಿ, ನೀವು ಶುಕ್ರವಾರ ಒಂದ್ಸಲ ಕಾಯಿನ ತೆಗ್ದ್ಬಿಟ್ಟು ಮತ್ತೆ ಹೊಸ ಕಾಯಿನ ಇಡ್ತೀರಾ ಅಥವಾ ಅದೇ ಕಾಯಿನ ಇಡ್ತೀರಾ ಅಂತ ಅಂದ್ಬಿಟ್ಟು. ನಾನು ಲಾಸ್ಟ್ ಒಂದು ವಿಡಿಯೋಲ್ಲೂ ಕೂಡ ಹೇಳಿದ್ದೀನಿ, ನಾನು ಕಾಯಿನ ವಾರ ವಾರ ಮಾತ್ರ ನಿಜವಾಗ್ಲೂ ಚೇಂಜ್ ಮಾಡಲ್ಲ. ನಾನು ಆ ರೀತಿ ನೀರಲ್ಲಿ ಮುಳುಗಿಸಿ ಇಟ್ಬಿಟ್ಟಿರ್ತೀನಲ್ಲ, ಮತ್ತೆ ಅದೇ ಕಾಯಿಗೆ ರೆಡಿ ಮಾಡಿಬಿಟ್ಟು ನಾನು ಕಳ್ಸಕ್ಕೆ ಇಡೋದು. ಬೇರೆ ಬೇರೆ ಕಾಯಿನ ನಾನು ಯೂಸ್ ಮಾಡಲ್ಲ. ಕಾಯಿನ ಯಾವಾಗ ಚೇಂಜ್ ಮಾಡಬೇಕು ಅಂತ ನಮಗೆ ಅನ್ಸುತ್ತೋ ಅಂತಂದ್ರೆ ಅದು ನಮಗೆ ಗೊತ್ತಾಗುತ್ತೆ. ಆ ಟೈಮಲ್ಲಿ ಮಾತ್ರ ನಾವು ಕಾಯಿನ ಚೇಂಜ್ ಮಾಡ್ತೀವಿ. ಅಥವಾ ಏನಾದರೂ ಅದು ತುಂಬ ಬಿಸಿಲಲ್ಲಿ ಇದ್ದು ಏನಾದರೂ ಕಾಯಿ ಸ್ವಲ್ಪ ಏನಾದರೂ ಸೀಳಿದ್ರೆ ಅಥವಾ ಏನಾದರೂ ನೀಟಾಗಿ ನೀರು ಅದಕ್ಕೆ ಸಿಗ್ದೇನೆ ಸ್ವಲ್ಪ ಕಾಯಿ ಏನಾದರೂ ಇದಾಗಿದ್ರೆ ಆ ಥರ ಕಾಯಿನ ಚೇಂಜ್ ಮಾಡ್ತೀನಿ ಅಷ್ಟೇನೆ. ಕಾಯೆಲ್ಲ ಚೆನ್ನಾಗೇ ಇತ್ತು ಅಂತಂದರೆ ಅದು ಒಂದು ವರ್ಷ ಚೆನ್ನಾಗಿದ್ರು ಅಷ್ಟೇನೆ ನಾನು ಅದನ್ನು ಅದೇ ಕಾಯಿನ ಇಡೋದು. ಇಲ್ಲ ಅಂತಂದ್ರೆ ಅದು ಒಂದು ಆರು ಏಳು ತಿಂಗಳು ಚೆನ್ನಾಗಿತ್ತು ಅಂತಂದರೆ ಅದೇ ಕಾಯಿನ ಇಡೋದು.
ಅದು ಏಂತಕ್ಕೆ ಇಡ್ತೀವಿ ಅಂತ ನಾನು ಇನ್ಯಾವುದಾರ ನೆಕ್ಸ್ಟು ವೀಡಿಯೋಲಿ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಅದನ್ನು ನಾನು ನಿಜವಾಗ್ಲೂ ಹೇಳೋಕ್ಕಾಗಲ್ಲ, ಅದಕ್ಕೆ ಹೇಳ್ತಿಲ್ಲ ಅಷ್ಟೇನೆ. ಬಟ್ ಒಂದಲ್ಲ ಒಂದಿನ ನಾನು ಹೇಳೇ ಹೇಳ್ತೀನಿ. ನಾನು ಹೇಳೋದ್ಕಿಂತ ನೀವೇ ನನ್ನ ಕೇಳೇ ಕೇಳ್ತೀರಾ, ಆ ದಿನ ನಾನು ಖಂಡಿತ ನಿಮಗೆ ಹೇಳೇ ಹೇಳ್ತೀನಿ. ಹಾಗೆ ಪ್ರತಿ ಶುಕ್ರವಾರನೂ ಅಷ್ಟೇ ದೇವ್ರ ಮನೆ ಒಳಗಡೆ ಇರುವಂಥ ಎಲ್ಲ ಐಟಮ್ಸ್ನ ನಾನು ಹೊರಗಡೆ ತೆಗೆದಿಟ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ತೀನಿ. ಯಾಕೆ ಅಂತಂದರೆ ನಾವು ಡೈಲಿ ಗಂಧದ ಕಡ್ಡಿ ಹಾಗೆ ಕರ್ಪೂರ ಎಲ್ಲ ಹಚ್ಚೋದ್ರಿಂದ ಅದೆಲ್ಲ ಸ್ವಲ್ಪ ಕಪ್ಪು ಕಪ್ಪಾಗ್ಬಿಟ್ಟಿರುತ್ತೆ ಟೈಲ್ಸ್ ಎಲ್ಲ, ಅದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ಳೋಕ್ಕೋಸ್ಕರ ಅದನ್ನೆಲ್ಲ ತೆಗ್ದಿಡ್ತೀನಿ. ಹಾಗೆ ನಂಗೆ ಈ ಥರ ನೀಟಾಗೆಲ್ಲ ಹೊರಗಡೆ ತೆಗ್ದಿಟ್ಟು ನೀಟಾಗೆಲ್ಲ ಒರೆಸ್ಕೊಂಡು ಮತ್ತೆ ಎಲ್ಲ ಜೋಡಿಸೋದು ಅಂತಂದರೆ ಒಂಥರ ಸಮಾಧಾನ ಅಂತ ಅನ್ಸುತ್ತೆ, ನಾನು ಪೂಜೆ ಮಾಡಿದ್ದೀನಿ ಅನ್ಸೋ ರೀತಿ ಆಗುತ್ತೆ. ಅದಕ್ಕೋಸ್ಕರ ಆ ಥರ ಮಾಡ್ಕೊಳ್ತೀನಿ. ಹಾಗೆ ಯಾರೋ ಒಬ್ಬರು ಕೇಳಿದ್ರಿ, ನೀವು ಯಾವ ರೀತಿ ಪುಟ್ ಪುಟ್ಟಗೆ ಹಾರ ಮಾಡಿ ಹಾಕ್ತೀರಲ್ಲ ಫೋಟೋಗಳಿಗೆ, ಅದನ್ನು ಹೇಗೆ ಮಾಡ್ತೀರಾ ಅಂತಂದ್ಬಿಟ್ಟು ಅದನ್ನು ನಾನು ಇವಾಗ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಈ ಥರ ಒಂದು ಮಾರು ಹೂವು ತಗೋಬಿಟ್ರೆ ನಾವು ಎಲ್ಲ ದೇವ್ರಿಗೂ ಇಟ್ಕೋಬೋದು ಆರಾಮ್ಸೆನೇನೆ. ನಾನು ಈ ಥರ ಒಂದು ಮಾರು ಸೇವಂತಿಗೆ ಹೂನ ತಗೊಂಡಿದ್ದೀನಿ. ನಿಮಗೆ ಯಾವ ರೀತಿ ಹೂ ಬೇಕೋ ಆ ರೀತಿ ಹೂನ ನೀವು ತಗೋಬೋದು. ಇಲ್ಲಿ ನನಗೆ ಈ ಸೇವಂತಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವ್ರ ಮನೆಗೆ ಅಂತ ಅನ್ಸುತ್ತೆ, ಅದಕ್ಕೆ ನಾನು ಇದೇ ಥರ ಹೂನ ತಗೊಳ್ಳೋದು. ಅದನ್ನೆಲ್ಲ ಏನು ಮಾಡ್ತಿದ್ದೀನಿ ಅಂತಂದರೆ ತೊಟ್ಟು ಸಮೇತ ಕೀಳ್ತಾ ಇಲ್ಲ, ಜಸ್ಟ್ ಹೂನ ಮಾತ್ರ ನಾನು ಅಲ್ಲಿ ಕಿತ್ತಿ ಕಿತ್ತಿ ಇಟ್ಕೊಳ್ತಿದ್ದೀನಿ. ಅಂದರೆ ಇಲ್ಲಿ ತೊಟ್ಟು ಇದ್ರೆ ಅದನ್ನು ನೀಟಾಗಿ ನಾವು ಹೂನ ಕಟ್ಟಕ್ಕಾಗಲ್ಲ. ಈ ಥರ ತೊಟ್ಟಿಲ್ದೇ ನಾವು ಬರೀ ಹೂನ ಇಟ್ಕೊಂಡಿದ್ರೆ ತುಂಬ ಚೆನ್ನಾಗಿ ನಾವು ಹೂನ ಕಟ್ಕೋಬೋದು. ನಮಗೆ ಎಷ್ಟು ಹೂ ಬೇಕೋ ಅಷ್ಟು ಹೂನ ನಾನು ಈ ಥರ ಬಿಡ್ಸಿ ಬಿಡಿಸಿ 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 ಇಟ್ಕೊಳ್ತಿದ್ದೀನಿ. ನೆಕ್ಸ್ಟ್ ಇವಾಗ ನಿಮ್ಮ ಮನೆಗಳಲ್ಲಿ ಯಾವ್ದಾರ ಚೇರ್ದು ಅಥವಾ ಏನಾದರೂ ಈ ಥರ ದಿವಾನ ಇಲ್ಲಾಂದರೆ ಸೋಫಾ ಇದು ಕಾಲಿರುತ್ತಲ್ಲ, ಅದಕ್ಕೆ ಸುತ್ತ ಒಂದು ಥ್ರೆಡ್ನ ಹಾಕ್ಬಿಟ್ಟು ಒಂದು ಎರಡು ನಾಟ್ನ ಹಾಕೊಳ್ಳಿ. ಒಂದು ನಾಟ್ ಹಾಕೊಂಡ್ರೆ ಏನಾಗುತ್ತೆ ಅಂತಂದರೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಈ ಥರ ಟೈಟಾಗಿ ಎರಡು ನಾಟ್ನ ಹಾಕಬೇಕು. ನೆಕ್ಸ್ಟ್ ನಿಮಗೆ ಎಷ್ಟು ಲೆಂತ್ ಬೇಕು ಅಷ್ಟು ಲೆಂತ್ ದಾರನ ನಾವು ತಗೋಬೇಕು. ಇಲ್ಲಿ ನಾವು ಮೇಯ್ನಾಗಿ ಒಂದು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಏನು ಅಂತಂದರೆ ಈ ಲೆಂತ್ ಏನು ತಗೊಂಡಿರ್ತೀವಲ್ಲ ಅಷ್ಟೇ ನಾವು ಹಾರನ ಕಟ್ಟೋಕ್ಕಾಗೋದು. ನೆಕ್ಸ್ಟ್ ಬೇಕಾದ್ರೆ ಅಲ್ಲಿ ಮುಂದೆ ಕಟ್ಕೊಂಡು ಹೋಗೋಣ ಆ ಥರ ಎಲ್ಲ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಲೆಂತ್ನೇ ತಗೊಳ್ಳಿ, ಏನೂ ಆಗಲ್ಲ. ನೆಕ್ಸ್ಟ್ ಅಲ್ಲಿ ತುದಿಲಿರುತ್ತಲ್ಲ ಅಲ್ಲೂ ಕೂಡ ಈ ಥರ ಎರಡು ನಾಟ್ನ ಹಾಕೊಳ್ತಿದ್ದೀನಿ. ಅಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ನಾನು ಅಲ್ಲಿ ಥ್ರೆಡ್ನ ಕಟ್ ಮಾಡ್ಕೊಂಡಿಲ್ಲ. ಯಾಕೆ ಅಂತ ಇವಾಗ ನೆಕ್ಸ್ಟ್ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾವು ಎರಡು ಥ್ರೆಡ್ನು ಇಲ್ಲಿ ಎಳ್ದಿರ್ತೀವಲ್ಲ, ಅದ್ರ ಮಧ್ಯೆ ನಮಗೆ ಒಂದು ಪ್ಲೇಸ್ ಸಿಗುತ್ತೆ. ಆ ಎರಡು ದಾರದ ಮಧ್ಯೆ ಒಂದು ಹೂನ ಇಟ್ಕೊಂಡು ನೆಕ್ಸ್ಟ್ ಅಲ್ಲಿ ಹೂನ ಕಟ್ ಮಾಡಿರಲ್ಲ ಅಲ್ವಾ ನಾವು ದಾರನ, ಆ ದಾರನ ಏನ್ ಮಾಡ್ಬೇಕು ಅಂತಂದ್ರೆ ಅದೆರಡು ಥ್ರೆಡ್ನ ಹಾಣಿಸಿ ಒಂದು ರೌಂಡ್ ಬರ್ಬೇಕಷ್ಟೇನೆ. ಅದನ್ನ ಸ್ವಲ್ಪ ಟೈಟಾಗಿ ಎಳ್ಕೊಂಡ್ರೆ ಸಾಕು. ಅಲ್ಲಿ ಗಂಟೆಲ್ಲ ಹಾಕೋಬೇಕು ಅನ್ನೋದೆಲ್ಲ ಏನಿಲ್ಲ. ಅಂದ್ರೆ ಇವಾಗ ನಾವು ನಾರ್ಮಲ್ ಹೂವನ್ನ ಕಟ್ಟಬೇಕಾದ್ರೆ ಒಂದೆರಡು ಸಲ ನಾಟ್ನ ಹಾಕೊಳ್ತೀವಲ್ಲ, ಆ ಥರ ಎಲ್ಲ ಏನೂ ಅವಶ್ಯಕತೆ ಇಲ್ಲ. ಜಸ್ಟ್ ಅದೆರಡು ಥ್ರೆಡ್ ಮಧ್ಯೆ ಒಂದು ಹೂನ ಇಟ್ಬಿಟ್ಟು ಆ ಮಿಕ್ಕಿರೋ ದಾರ ಇರುತ್ತಲ್ಲ ಅದನ್ನ ಬಳಸಿ ಸ್ವಲ್ಪ ಟೈಟಾಗಿ ಎಳೆದ್ರೆ ಸಾಕು, ಹೂವು ಅಲ್ಲಿ ನೀಟಾಗಿ ಗ್ರಿಪ್ಪಾಗಿ ಕುತ್ಕೊಳ್ಳುತ್ತೆ. ಇದೇ ರೀತಿ ನಮಗೆ ಎಷ್ಟು ಹೂವು ಬೇಕೋ ಅಷ್ಟು ಹೂವು ಹಾಕೊಂಡು ನಾವು ಲೆಂತಲ್ಲೇ ಮಾಡ್ಕೋಬೋದು.
ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ನ ನೋಡಿಕೊಂಡು ಹೂವನ್ನ ಕಟ್ಕೊಳ್ಳಿ. ಅಂದರೆ ಇವಾಗ ದೊಡ್ಡ ದೊಡ್ಡ ಫೋಟೋಸ್ ಎಲ್ಲ ಇದ್ದರೆ ಸ್ವಲ್ಪ ದೊಡ್ಡದಾಗಿ ಲೆಂತ್ನ ತಗೊಳ್ಳಿ, ಆವಾಗ ದೊಡ್ಡ ಹಾರ ಆಗುತ್ತೆ. ಇಲ್ಲ ಚಿಕ್ಕ ಚಿಕ್ಕದು ಪುಟ್ ಪುಟ್ಟು ಫೋಟೋಸ್ ಎಲ್ಲ ಇತ್ತು ಅಂತಂದರೆ ಚಿಕ್ಕ ಚಿಕ್ಕದಾಗಿ ಹಾರ ಮಾಡಿಕೊಂಡು ಹಾಕಿ ತುಂಬಾ ಚೆನ್ನಾಗುತ್ತೆ ಫೋಟೋಸ್ಗೆಲ್ಲ. ಇವಾಗ ನಾವು ತಂದಿರೋ ಹೂವನ್ನ ಕಟ್ ಮಾಡಿ ಎಲ್ಲ ಮುಡ್ಸೋದ್ಕಿಂತ ಈ ಥರ ನಾವೇ ಹಾರ ಮಾಡಿ ಹಾಕೋದ್ರಿಂದ ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಿರುತ್ತೆ. ನಾನು ಇವಾಗ ಇದನ್ನು ಕಳ್ಸೋಕ್ಕೆ ರೆಡಿ ಮಾಡ್ಕೊಳ್ತಿರೋದ್ರಿಂದ ನನಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ನ ಹಾಕೊಳ್ತಿದ್ದೀನಿ. ನಾನು ಯಾವಾಗಲೂ ಕಳ್ಸೋಕ್ಕೆ ಒಂದು ಹಾರನೇ ತಂದುಬಿಡ್ತಿದ್ದೆ ಹೂವಿನ ಹಾರನ, ಬಟ್ ಈ ಸಲ ತರಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಕಳ್ಸಕ್ಕೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ಒಂದು ಚಿಕ್ಕ ಹಾರನ ನಾನು ಮಾಡ್ಕೊಂಡಿದ್ದೀನಿ. ಇಷ್ಟು ಲೆಂತ್ ನನಗೆ ಕಳ್ಸಕ್ಕೆ ಸಾಕಾಗುತ್ತೆ. ತುಂಬ ಲೆಂತ್ ಆಗ್ಬಿಟ್ರೆ ಏನಾಗುತ್ತೆ ಅಂತಂದರೆ ಬಿಂದಿಗೆಯಿಂದ ಕೆಳಗಡೆ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಒಂದು ಅಂದಾಜು ಮೇಲೆ ನಾನೇ ಮಾಡಿಕೊಂಡು ಇವಾಗ ಇಷ್ಟು ಲೆಂತ್ನ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಏನು ಮಾಡಬೇಕು, ಕಟ್ ಮಾಡ್ತೀರಾ ಅಲ್ವಾ, ಅಲ್ಲಿ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ ಹೂವು. ಅದಕ್ಕೆ ಅಲ್ಲೇ ಮಾಮೂಲಿ ಉಳಿದಿರೋಂಥ ದಾರ ಇರುತ್ತಲ್ಲ, ಅದರಲ್ಲಿ ಒಂದೆರಡು ಗಂಟೆ ಹಾಕೊಂಡು ನಮಗೆ ಎಷ್ಟು ಬೇಕು ಲೆಂತು, ಅಂದರೆ ಹೂವನ್ನ ಕಟ್ಟಕ್ಕೆ ಎಷ್ಟು ಬೇಕು ಲೆಂತು ಅಷ್ಟು ಲೆಂತ್ನ ಬಿಟ್ಕೊಂಡು ನಾವು ಮಿಕ್ಕಿ ದಾರನ ಅಲ್ಲಿ ಕಟ್ ಮಾಡ್ಕೋಬೋದು. ಇವಾಗ ಹೂಗಳಿಗೆಲ್ಲ ಏನಿರುತ್ತೆ ಹೇಳಿ, ಕೆಳಗಡೆ ಸ್ವಲ್ಪ ಗೊಂಚಲಂಗೆ ಒಂದಿರುತ್ತೆ ಅಲ್ವಾ, ಅಂದ್ರೆ ಡಾಲರ್ ತರ ಇರುತ್ತೆ ಅಲ್ವಾ ಹೂಗೆ ಕೆಳಗೆ, ಅದನ್ನ ಮಾಡ್ಕೋಬೇಕು ಅಂತಂದ್ರೆ ಇವಾಗ ತೊಟ್ಟಿರುವಂತ ಮೂರು ಹೂವನ್ನ ತಗೊಂಡು ಅದಕ್ಕೆ ಎರಡು ಗಂಟೆ ಹಾಕೊಂಡು ಆ ಹೂವಿನ ಮಧ್ಯಕ್ಕೆ ಅಂದ್ರೆ ಸೆಂಟರ್ ಪ್ಲೇಸ್ ಮಾಡ್ಕೊಳ್ಳಿ. ಅಂದ್ರೆ ಎಲ್ಲಿಗೆ ಕರೆಕ್ಟಾಗಿ ಬರಬೇಕು ಅಲ್ಲಿಗೆ ನೋಡ್ಕೊಂಡು ಆ ಹೂವನ್ನ ಗಂಟು ಹಾಕೊಳ್ಳಿ ಸಾಕು. ಅದು ಚೆನ್ನಾಗೇ ಕುತ್ಕೊಳ್ಳುತ್ತೆ, ಬಿದೋಗತ್ತೆಲ್ಲ ಏನು ಚಾನ್ಸಸ್ ಎಲ್ಲ ಆಗೋದಿಲ್ಲ. ನೀಟಾಗಿ ನೀವು ಗಂಟು ಹಾಕೊಂಡ್ರೆ ಸಾಕು. ತೊಟ್ಟಿರುವಂತ ಹೂವನ್ನ ತಗೊಳ್ಳಿ. ಇದಕ್ಕೆ ಈಗ ನೀವು ಬಿಡಿಸಿರ್ತೀರಲ್ಲ ಆ ಹೂವಲ್ಲಿ ಇದನ್ನ ಮಾಡೋಕ್ಕಾಗಲ್ಲ. ಆ ಥರ ಮಾಡ್ಕೋಬೇಕು ಅಂತಂದ್ರೆ ನೀವು ಒಂದೇ ಒಂದು ತೊಟ್ಟಿಲ್ದೇ ಇರುವಂಥ ಹೂವಲ್ಲಿ ಮಾಡ್ಕೋಬೇಕು. ಇಲ್ಲ ಸ್ವಲ್ಪ ನಮಗೆ ದಪ್ಪದಾಗಿ ಕಾಣಿಸ್ಬೇಕು ಅದು ಅಂತಂದ್ರೆ ಈ ಥರ ಮೂರು ಹೂವನ್ನ ತಗೊಂಡು ನಾವು ಅಲ್ಲಿ ಪ್ಲೇಸ್ ಮಾಡ್ಕೊಂಡ್ರೆ ಈ ಥರ ಹಾರ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ತುಂಬಾ ಸಿಂಪಲ್ ಆಗಿ ನಾವೇ ಈ ಥರ ಮನೇಲೆಲ್ಲ ಮಾಡ್ಕೋಬಹುದು, ಯಾವುದೇ ರೀತಿ ಎಕ್ಸ್ಟ್ರಾ ಖರ್ಚಾಗಲ್ಲ. ಇವಾಗ ನಾವು ತಂದಿರ್ತೀವಲ್ಲ ಅದೇ ಹೂವಲ್ಲಿ ಈ ಥರ ಹಾರನೂ ಹಾಕ್ಬಿಟ್ಟಿರುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿರುತ್ತೆ. ನನಗೆ ಈ ಥರ ಸೇವಂತಿಗೆ ಹೂವನ್ನೇ ನಾನು ಯಾಕೆ ತಗೊಳ್ತೀನಿ ಅಂತಂದ್ರೆ ಇದ್ರ ಮಧ್ಯ ಈ ಥರ ನಾನು ಕುಂಕುಮನ ಇಟ್ಕೊಂಡು ನನಗೆ ಹೂವನ್ನ ಮುಡ್ಸೋಕ್ಕೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಅಂದ್ರೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿರುತ್ತೆ ಅಂತ ಅನಿಸ್ತಿರುತ್ತೆ. ಅದಕ್ಕೋಸ್ಕರ ನಾನು ಇದೇ ಥರ ಹೂನ ನಾನು ತಗೊಳ್ಳೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ತುಂಬ ಸಿಂಪಲ್ ಆಗಿ ನೀವೇ ಮಾಡ್ಕೋಬೋದು ಅಲ್ವಾ. ನಾನು ಇದನ್ನ ಸ್ವಲ್ಪ ಕಳ್ಸಕ್ಕಷ್ಟೇ ನಾನು ಪ್ರಿಪೇರ್ ಮಾಡ್ಕೊಂಡಿರೋದು. ಯಾವಾಗಲೂ ಚಾಮುಂಡೇಶ್ವರಿ ಫೋಟೋಗೂ ಕೂಡ ನಾನು ಹಾರನ ಮಾಡ್ಕೊಳ್ತಿದ್ದೆ, ಬಟ್ ಇವತ್ತು ತುಂಬಾನೇ ಟೈಮ್ ಆಗ್ಬಿಟ್ಟಿತ್ತು, ಅದಕ್ಕೆ ಕಳ್ಸಕ್ಕೆ ಮಾತ್ರ ನಾನು ಆ ಹೂವಿನ ಹಾರನ ನಾನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ದೇವ್ರ ಮನೇಲಿರುವಂಥ ಫೋಟೋಸ್ಗೆಲ್ಲ ನಾನು ಈ ಕುಂಕುಮ ಅರ್ಶಿನ ಎಲ್ಲ ಹಾಕ್ಬೇಕಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಇಟ್ಕೊಳ್ತಿದ್ದೀನಿ. ಯಾವಾಗಲೂ ನಾವು ಈ ಕುಂಕುಮ ಅರ್ಶಿನ ಎಲ್ಲ ಹಾಕ್ಬೇಕಾದ್ರೆ ಫಸ್ಟ್ ಗಂಧದಲ್ಲಿ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕೊಂಡು ಆಮೇಲೆ ಅದ್ರ ಮೇಲೆ ಕುಂಕುಮ ಅರ್ಶಿನ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಅದ್ರ ಮೇಲೆ ಫೋಟೋಸ್ ಮೇಲಾಗ್ಲಿ ಕಾಯಿ ಮೇಲಾಗ್ಲಿ ತುಂಬಾ ಚೆನ್ನಾಗಿ ಅದು ಕುತ್ಕೊಳ್ಳುತ್ತೆ. ಒಬ್ಬೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಎಣ್ಣೆನ ಹಚ್ತಾರೆ. ಅಂತಂದ್ರೆ ಈ ಅಡುಗೆಗೆ ಯೂಸ್ ಮಾಡ್ತೀವಿ ಅಥವಾ ದೀಪಕ್ಕೆ ಬಿಡ್ತೀವಲ್ಲ, ಆ ಎಣ್ಣೆನ ಯಾವ ರೀತಿ ಬೇಕೋ ಆ ರೀತಿ ಹಚ್ಕೊಂಡು ಅದ್ರ ಮೇಲೆ ಅರ್ಶಿನ ಕುಂಕುಮ ಇಕ್ಕೋದನ್ನ ನಾನು ನೋಡಿದ್ದೀನಿ. ಅದ್ರಗಿಂತ ಈ ತರ ಗಂಧ ಇರುತ್ತಲ್ಲ, ಅದರಲ್ಲಿ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಶೇಪ್ನ ಬರ್ಕೊಂಡು ನಾವು ಅದಕ್ಕೆ ಅರ್ಶಿನ ಕುಂಕುಮ ಹಾಕಿಟ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಹಾಗೆ ಒಳ್ಳೇದು ಕೂಡ.
ಫೋಟೋಗೆಲ್ಲ ಆಯಿಲ್ ಆಗ್ಬಿಡುತ್ತೆ ಅಲ್ವಾ ನಾವು ಎಣ್ಣೆಲಿ ಇಡೋದ್ರಿಂದ. ಬಟ್ ಈ ಥರ ಗಂಧ ಆದರೆ ಅದು ಒಣಗಿರುತ್ತೆ, ಕುಂಕುಮನೆಲ್ಲ ಒಣಗಿರುತ್ತಲ್ಲ ನಾವೆಲ್ಲ ತೆಗಿಯೋಷ್ಟರಲ್ಲಿ. ನೀಟಾಗಿ ಒಂದ್ಸಲ ಬಟ್ಟೆಲಿ ಈ ಥರ ಉಚ್ಕೊಬಿಟ್ರೆ ನೀಟಾಗೆಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟಿರುತ್ತೆ, ಯಾವುದೇ ರೀತಿ ಫೋಟೋಸ್ ಎಲ್ಲ ಗಲೀಜಾಗಲ್ಲ. ಅದಕ್ಕೋಸ್ಕರ ನಾನು ಫಸ್ಟ್ ಗಂಧನ ಇಟ್ಬಿಟ್ಟು ಅದ್ರ ಮೇಲೆ ಅರ್ಶಿನ ಕುಂಕುಮನ ಇಟ್ಕೊಳ್ತೀನಿ. ಹಾಗೆ ಇನ್ನೊಂದು ಕ್ವಶನ್ ಏನ್ ಬಂದಿತ್ತು ಅಂತಂದ್ರೆ, ಈಗ ನಾವು ವಾರ ಮಾಡ್ತೀವಿ ಅಂತಂದ್ರೆ ಬೆಳಿ ಬೆಳಗ್ಗೆ ಪೂಜೆ ಮಾಡಬೇಕು ಅಲ್ವಾ, ನೀವ್ ಯಾಕೆ ಸಂಜೆ ಟೈಮ್ ಪೂಜೆ ಮಾಡ್ತೀರಾ ಅಂತ ಕೂಡ ಕ್ವಶನ್ನ ಕೇಳಿದ್ರು. ಸಂಜೆ ಟೈಮ್ ಪೂಜೆ ಮಾಡೋದು, ಬೆಳಗ್ಗೆ ಟೈಮ್ ಪೂಜೆ ಮಾಡೋದು ಅದೆಲ್ಲ ಮ್ಯಾಟರ್ ಆಗಲ್ಲ. ಒಟ್ಟಿನಲ್ಲಿ ನಾವು ತುಂಬಾ ಭಕ್ತಿಯಿಂದ ನಾವು ಯಾವ ಟೈಮಲ್ಲೇ ನಾವು ಪೂಜೆ ಮಾಡಿದ್ರು ಆ ದೇವರು ಅದನ್ನ ಎಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂತ ಅನ್ನೋದು ನನ್ನ ಒಂದು ಥಿಂಕಿಂಗ್ ಅಷ್ಟೇನೆ. ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ನಾನು ನನ್ನ ಹಸ್ಬೆಂಡ್ ಒಟ್ಟಿಗೆ ಪೂಜೆ ಮಾಡ್ತೀವಿ ಅಲ್ವಾ, ಅದಕ್ಕೋಸ್ಕರ ನಾವು ಸಂಜೆ ಪೂಜೆನ ಇಟ್ಕೊಳ್ತೀವಿ. ಈಗ ಮಾರ್ನಿಂಗ್ ಮಾರ್ನಿಂಗ್ ಅವ್ರು ಆರು ಗಂಟೆಗೆ ಅವ್ರ ಕೆಲ್ಸಕ್ಕೆ ಹೊಂಟೋಗ್ಬಿಡ್ತಾರೆ, ಅವಾಗ ನಾನು ಒಬ್ಳೆ ಪೂಜೆ ಮಾಡೋಕ್ಕಾಗಲ್ಲ. ಪೂಜೆ ಮಾಡೋಕ್ಕಾಗಲ್ಲ ಅನ್ನೋದಕ್ಕಿಂತ ನಮ್ಮ ಮನೇಲಿ ಅವರು ಮೇಯ್ನಾಗಿ ಪೂಜೆ ಮಾಡಬೇಕು ಫಸ್ಟ್. ಗಂಡಸರು ಪೂಜೆ ಮಾಡಾದ್ಮೇಲೆ ನೆಕ್ಸ್ಟ್ ನಾನು ಪೂಜೆ ಮಾಡ್ಲಿಕ್ಕಾಗೋದು. ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಸಂಜೆ ಟೈಮೇ ಪೂಜೆನ ಇಟ್ಕೊಳ್ತೀವಿ ಅಷ್ಟೇ. ಅವ್ರು ಬಂದ್ಬಿಟ್ಟು ನಾನು ಇಷ್ಟೆಲ್ಲ ರೆಡಿ ಮಾಡಿರ್ತೀನಲ್ಲ, ಪೂಜೆ ಎಲ್ಲ ಮಾಡ್ತಾರೆ. ಅವ್ರದ್ದೆಲ್ಲ ಪೂಜೆ ಆದ್ಮೇಲೆ ಆಮೇಲೆ ಇಬ್ರು ಸೇರಿ ಒಟ್ಟಿಗೆನೆ ನಾವು ಪೂಜೆ ಮಾಡೋದು. ಹಾಗೆ ಕಳಸಕ್ಕೆ ಯಾವ ರೀತಿ ರೆಡಿ ಮಾಡ್ತೀರಾ ಅಂತ ಕೂಡ ಕೇಳಿದ್ರಿ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಮೇಡಮ್, ಯಾವ ರೀತಿ ಅದನ್ನ ರೆಡಿ ಮಾಡ್ತೀರಾ ಒಂದ್ ಸ್ವಲ್ಪ ಹೇಳ್ತೀರಾ ಅಂತ ಕೂಡ ಕೇಳ್ಕೊಂಡಿದ್ರಿ ನೀವು. ಅದಕ್ಕೋಸ್ಕರ ಇವಾಗ ನಾನು ಕಳಸಕ್ಕೆ ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ಮುಖವಾಡಗಳನ್ನ ಯೂಸ್ ಮಾಡದೇ ಇರೋದ್ರಿಂದ ನಾನು ಯಾವ ಕಾಯಿನ ಇಡ್ತೀನಲ್ಲ ಅದೇ ಕಾಯಿಗೆ ನಾನು ಈ ತರ ಕಣ್ಣು ಹಾಗೆ ಕುಂಕುಮ ಅರಿಶಿನ ಇದನ್ನೆಲ್ಲ ನಾನು ಹಾಕ್ಬೇಕಲ್ವಾ. ಇದೇ ರೀತಿ ನಾನು ಕೈಯಲ್ಲಿ ಗಂಧದಲ್ಲಿ ಫಸ್ಟು ಶೇಪ್ನ ಬರ್ಕೊಬಿಡ್ತೀನಿ. ಅಂತಂದ್ರೆ ನನಗೆ ಸ್ವಲ್ಪ ಬರ್ದು ಬರ್ದು ರೂಢಿ ಇದೆಯಲ್ಲ, ಅದಕ್ಕೋಸ್ಕರ ನಾನು ಕೈಲೇ ಮಾಡ್ಕೊಳ್ತಿದ್ದೀನಿ. ನಿಮ್ಗೆ ಏನಾರು ಆ ಥರ ರೂಢಿ ಇಲ್ಲ ಅಂತಂದ್ರೆ ಈ ಇಯರ್ ಬಡ್ಸ್ ಬರುತ್ತಲ್ಲ ಹತ್ತಿದು, ಅದನ್ನ ನೀವು ತಗೊಂಡು ಅದರಲ್ಲಿ ಗಂಧನ ತಗೊಂಡು ಸ್ಟಾರ್ಟಿಂಗ್ ಅದಕ್ಕೆ ಶೇಪ್ನ ಕೊಟ್ಕೋಬಹುದು. ತುಂಬಾನೇ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಕೂಡ ನಾನು ಕೂಡ ಸ್ಟಾರ್ಟಿಂಗ್ ಅದರಲ್ಲೇ ಮಾಡ್ತಿದ್ದಿದ್ದು. ಆಮೇಲೆ ಆಮೇಲೆ ನನಗೆ ಕೈಗೆ ಅಭ್ಯಾಸ ಆದ್ಮೇಲೆ ಏನ್ ಮಾಡ್ತಂದ್ರೆ ನಾನು ಅದನ್ನ ಯೂಸ್ ಮಾಡ್ಲಿಲ್ಲ ಅಷ್ಟೇ. ಈ ಕೈಲೇ ನನಗೆ ನೀಟಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ಗಂಧದಲ್ಲಿ ಫಸ್ಟ್ ಅದನ್ನ ನೀಟಾಗಿ ಬರ್ಕೊಬಿಡ್ತೀನಿ. ಅದಾದ್ಮೇಲೆ ಅದಕ್ಕೆ ಅರ್ಶಿನ ಹಚ್ಕೊಡ್ತೀನಿ. ಕಣ್ಣಿಗೆ ಅರ್ಶಿನ ಹಚ್ಚಿತೀನಿ. ಈಗ ಹಣೆಗೆ ಕುಂಕುಮ ಇಡ್ಬೇಕಲ್ವಾ, ಅದಕ್ಕೆ ಏನ್ ಮಾಡ್ತೀನಿ ಅಂದ್ರೆ ರೆಡ್ ಕಲರ್ದು ಕುಂಕುಮ ಇಡ್ತೀನಿ ಫಸ್ಟು. ಅದಾದ್ಮೇಲೆ ಚಿಕ್ಕದಾಗಿ ಒಂದು ಟ್ರಯಾಂಗಲ್ ಶೇಪಲ್ಲಿ ನಾನು ಮೂಗ್ನ ಬಿಟ್ಕೊಡ್ತೀನಿ. ನೀಟಾಗೆಲ್ಲ ನನಗೆ ನೋಸ್ನ ಬಿಡಕ್ ಬರಲ್ಲ, ಅದಕ್ಕೋಸ್ಕರ ಅಂದ್ರೆ ಆ ಕಾಯಿ ಮೇಲೆ ನಾವು ಕರೆಕ್ಟಾಗಿ ಬಿಡಕ್ಕೂ ಆಗಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತೀನಿ ಅಂತಂದ್ರೆ ಆ ಟ್ರಯಾಂಗಲ್ ಶೇಪಲ್ಲಿ ನಾನು ಮಾಡ್ಕೊಬಿಡ್ತೀನಿ ಅಷ್ಟೇನೆ. ಅದು ಕೂಡ ಸ್ವಲ್ಪ ಅರ್ಶಿನ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಸ್ವಲ್ಪ ಹೈಲೈಟ್ ಮಾಡ್ತೀನಿ ಅದನ್ನ. ಈ ಗಂಧದಲ್ಲೇ ಹೈಲೈಟ್ ಆಗಿ ಕಾಣಿಸುತ್ತೆ, ಬಟ್ ಅಷ್ಟು ಡಿಫ್ರೆನ್ಸ್ ಗೊತ್ತಾಗಲ್ಲ ನಮಗೆ. ಬಟ್ ಈ ತರ ನಾವು ಗಂಧದಲ್ಲಿ ಬಿಟ್ಟ ಆದ್ಮೇಲೆ ಅದಕ್ಕೆ ನಾವು ಅರ್ಶಿನ ಕುಂಕುಮ ಎಲ್ಲದರಲ್ಲೂ ಡೆಕೋರೇಷನ್ ಮಾಡ್ತೀವಲ್ಲ, ಆವಾಗ ತುಂಬಾ ಚೆನ್ನಾಗಿ ಹೈಲೈಟ್ ಆಗುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬೇಕಾದ್ರೆ ಬೇಕಾದ್ರೆ ಲಾಸ್ಟಲ್ಲಿ ನೀವೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ಅಂತ ಅಂದ್ಬಿಟ್ಟು. ಆ ನೋಸ್ ಬಿಟ್ಟಿರ್ತಾನಲ್ಲ, ಅದಕ್ಕೂ ಕೂಡ ನಾನು ಅರ್ಶಿಣನೇ ಯೂಸ್ ಮಾಡ್ಕೊಳ್ಳೋದು. ಸ್ಟಾರ್ಟಿಂಗ್ ಅಲ್ಲಿ ನನಗೆ ಈ ತರ ಕಾಯಿನ ರೆಡಿ ಮಾಡ್ಬೇಕಾದ್ರೆ ಸುಮಾರು ಅಂದ್ರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ತಗೊಳ್ತಿದೆ. ಇವಾಗ ಹೆಂಗೆ ಅಂತಂದ್ರೆ ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ, ಅದಕ್ಕೋಸ್ಕರ ಒಂದು ಫೈವ್ ಮಿನಿಟ್ಸ್ ಒಳಗಡೆ ನಾನು ಈ ತರ ಕಾಯಿನ ರೆಡಿ ಮಾಡ್ಕೊಳ್ಬಿಡ್ತೀನಿ. ಇವಾಗ ನೋಡಿ, ಇವಾಗ ಕಣ್ಣು ಮೂಗು ಹಾಗೆ ಕುಂಕುಮ ಎಲ್ಲ ಬರ್ದಾಯ್ತಲ್ವಾ. ನೆಕ್ಸ್ಟ್ ಕಣ್ಣೊಳಗಡೆ ಸ್ವಲ್ಪ ರೆಡ್ ಕಲರ್ ಕುಂಕುಮನ ಇಟ್ಕೊಳ್ತಿದ್ದೀನಿ. ಅಂತಂದ್ರೆ ಸ್ವಲ್ಪ ಕಣ್ಣು ಸ್ವಲ್ಪ ಹೈಲೈಟ್ ಆಗ್ಲಿ ಅಂತ ಅಂದ್ಬಿಟ್ಟು ಒಂದು ಡಾಟ್ ತರ ಇಡ್ತಿದ್ದೀನಿ ಅಷ್ಟೇನೆ. ನಿಮ್ಗೆ ಕೈಯಲ್ಲಿ ಇಡಕ್ಕಾಗ್ಲಿಲ್ಲ ಅಂತಂದ್ರೆ ನೀವು ಯಾವ್ದಾದ್ರು ಸ್ಟಿಕ್ ತರ, ಚಿಕ್ಕ ಸ್ಟಿಕ್ ತರ ಯೂಸ್ ಮಾಡ್ಕೊಂಡು ಕೂಡ ಇಡ್ಬೋದು. ಇಲ್ಲ ಅಂತಂದ್ರೆ ಇಯರ್ ಬಡ್ಸ್ ಇರುತ್ತಲ್ಲ, ಆ ಬಡ್ಸಲ್ಲಿ ಕೂಡ ನಾವು ಈ ಥರ ಇಟ್ಕೋಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಈ ಥರ ಸಿಂಪಲ್ ಆಗಿ ನಾವೇ ಮಾಡ್ಕೋಬೋದು. ನಮ್ಮ ಹತ್ರ ಏನಾದ್ರು ಮುಖವಾಡ ಇಲ್ಲ ದೇವ್ರಿಗೆ ಕೂರ್ಸೋಕ್ಕೆ ಅಂತಂದರೆ, ಅಥವಾ ಎಲ್ಲರೂ ಬರೀ ಕಾಯಿನ ಕೂರಿಸ್ತಿದ್ದೀನಿ, ಏನಾದ್ರು ಸ್ವಲ್ಪ ಲೈಟಾಗಿ ಡೆಕೋರೇಷನ್ ಮಾಡ್ಕೋಬೇಕು ಅಂತಂದರೆ ಈ ಥರ ಆರಾಮಾಗಿ ಮಾಡ್ಕೋಬೋದು. ನಾನು ಕಳಸಕ್ಕೆ ಕಾಯಿನ ಕೂರಿಸೋವರೆಗೂ ಇದು ಇನ್ನೊಂದು ತುಂಬಿದ ಬಿಂದಿಗೆ ಇಟ್ಟಿರ್ತೀನಲ್ಲ, ಆ ತುಂಬಿದ ಬಿಂದಿಗೆ ಮೇಲೆ ಅಡ್ಡಡ್ಡ ಈ ಥರ ಕಾಯಿನ ಮಲಗಿಸ್ತೀನಿ. ಅಂದರೆ ಕೂರ್ಸಲ್ಲ, ಅದ್ರ ಮೇಲೆ ಮಲಗಿಸ್ತೀನಿ ಅಷ್ಟೇನೆ. ನೆಕ್ಸ್ಟ್ ಒಂದು ಪ್ಲೇಟ್ನ ಇಟ್ಕೊಂಡು ಅದ್ರ ಮೇಲೆ ಮೂರು ಇಡೀ ಅಕ್ಕಿನ ಹಾಕೊಳ್ತಿದ್ದೀನಿ. ಅದ್ರ ಮೇಲೆ ನೀರು ತುಂಬಿರುವಂತಹ ಬಿಂದಿಗೆನ ಇಟ್ಕೊಂಡು ಅದ್ರ ಮೇಲೆ ಕಳಸ ಇಟ್ಕೊಳ್ತೀನಿ. ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಕಮೆಂಟ್ ಬಂದಿತ್ತು ನನಗೆ, ಅದು ಒಂದು ಎರಡು ಸಲ ಬಂದಿತ್ತು. ಏನು ಅಂತಂದ್ರೆ, ಈ ನೀರಿನ ಕಳಸ ಇಡೋದ್ಕಿಂತ ಈ ಅಕ್ಕಿ ಕಳಸ ಇಡ್ಬೆ ಇಟ್ಟಿದ್ರೆ ತುಂಬಾನೇ ಒಳ್ಳೇದು ಅಂತ ಒಬ್ರು ಕಮೆಂಟ್ ಮಾಡಿದ್ರು. ಅವರಿಗೆ ನಾನು ಆನ್ಸರ್ ಕೂಡ ಮಾಡಿದ್ದೆ. ಅದಾದ್ಮೇಲೆ ಅವ್ರ ಕಡೆಯಿಂದ ನನಗೆ ನಿಜವಾಗ್ಲೂ ರಿಪ್ಲೈ ಬರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಈಗ ಒಂದು ಬಿಂದಿಗೆ ತುಂಬಾ ನಾವು ಅಕ್ಕಿ ತುಂಬಿ ಇಡೋದು ಒಳ್ಳೇದಾ ಅಥವಾ ಬಿಂದಿಗೆ ತುಂಬಾ ನೀರನ್ನ ತುಂಬಿ ಇಡೋದು ಒಳ್ಳೇದಾ ಅಂತ ಕೂಡ ಒಂದು ಕ್ವಶನ್ ಎಲ್ರಿಗೂ ಬಂದಿರುತ್ತೆ. ಅವ್ರ ಕಮೆಂಟ್ ಬಂದಾದ್ಮೇಲೆ ಅವ್ರ ಕೆಳಗಡೆ ಒಂದ್ ಎರಡು ಮೂರು ಜನ ಕೂಡ ಕಮೆಂಟ್ ಮಾಡಿದ್ರು, ಹೌದಲ್ವಾ ಹೌದಲ್ವಾ ಅಂತ ಅಂದ್ಬಿಟ್ಟು. ನಾನು ಅವ್ರು ಕೇಳಿದ ಒಂದೇ ಕ್ವಶನ್ನು, ಇವಾಗ ನಿಮ್ಮ ಊರಲ್ಲಿ ಜಾತ್ರೆ ಮಾಡ್ತಾರಲ್ಲ, ಅವಾಗ ನೂರ ಒಂದ್ ಕಳಸ ಅಥವಾ ಹನ್ನೊಂದು ಕಳಸನ ಊರವರೆಲ್ಲ ತಗೊಂಡೋಗ್ಬೇಕು ಅಂತ ಡಿಸೈಡ್ ಮಾಡಿರ್ತಾರೆ. ಅವಾಗ ನೀವು ಕಳಸಕ್ಕೆ ಅಕ್ಕಿ ತುಂಬ್ತಿರೋ ಅಥವಾ ನೀರ್ನ ತುಂಬ್ತಿರೋ ಅಂತ ನಾನು ಅವ್ರಿಗೆ ರಿಪೀಟ್ ಕ್ವಶನ್ನ ಕೇಳಿದ್ದೆ. ಅವ್ರು ಅದಕ್ಕೆ ಆನ್ಸರೇ ಮಾಡಲಿಲ್ಲ ಅಂತ ನನಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಕಳಸಕ್ಕೆ ಯಾವತ್ತೂ ನೀರನ್ನ ಹಾಕಬೇಕು, ಯಾಕಂದ್ರೆ ನೀರು ಅಂತಂದ್ರೆ ಗಂಗೆ ಸಮಾನ ಅಲ್ವಾ. ಆಮೇಲೆ ಕಾಯಿ ಅಂತಂದ್ರೆ ಲಕ್ಷ್ಮೀ ಸ್ವರೂಪ. ಗಂಗೆ ಲಕ್ಷ್ಮಿಯವರು ಒಟ್ಟಿಗೆ ಪರಸ್ಪರ ಸ್ಪರ್ಶ ಮಾಡಿದಾಗ ಆ ಮನೆಗೆ ಒಳ್ಳೇದಾಗುತ್ತೆ. ಅದಕ್ಕೆ ಆದಷ್ಟು ಎಲ್ಲರೂ ಏನ್ ಮಾಡ್ಬೇಕು ಅಂತಂದ್ರೆ ಕಳಸಕ್ಕೆ ನೀರನ್ನ ತುಂಬಿ ಅದ್ರ ಮೇಲೆ ಕಾಯಿನ ಇಡಿ. ಅವಾಗ ಏನಾಗುತ್ತೆ, ಆ ಕಾಯಿಗೆ ನೀರು ಸ್ಪರ್ಶ ಆಗುತ್ತಲ್ಲ, ಅವಾಗ ಕಾಯಿ ಒಡೆಯುವಂತ ಚಾನ್ಸಸ್ ಆಗಲ್ಲ. ಇವು ಒಬ್ಬೊಬ್ಬರಿಗೆ ಒಂದೇ ವಾರ ಇಟ್ಟಿರ್ತಾರೆ ಆ ಕಾಯಿನ, ಜಾಸ್ತಿ ದಿನ ಎಲ್ಲ ಇಟ್ಟಿರಲ್ಲ, ಆದ್ರೂ ಕೂಡ ಭಾಗ ಆಗ್ಬಿಟ್ಟಿದೆ, ಮನೇಲಿ ಏನೋ ಕೆಟ್ಟದಾಗ್ಬಿಟ್ಟಿದೆಯೇನೋ ಆ ರೀತಿ ಎಲ್ಲ ಥಿಂಕಿಂಗ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಅಕ್ಕಿ ಮೇಲೆ ಕುಳಿಸ್ದಾಗೆಲ್ಲ ಆ ಥರ ಚಾನ್ಸಸ್ ಜಾಸ್ತಿ ಆಗುತ್ತೆ. ಬಟ್ ಈ ಥರ ನೀರನ್ನ ಟಚ್ ಮಾಡಿ ಕೂರ್ಸೋದ್ರಿಂದ ಆ ಥರ ಕಾಯಿ ಸೀಳುವಂತ ಚಾನ್ಸಸ್ ಇರಲ್ಲ. ಅದಕ್ಕೋಸ್ಕರ ನೀರಲ್ಲಿ ಇಟ್ಟರೆ ಒಳ್ಳೇದು ಅಂತ ನನ್ನ ಅನಿಸಿಕೆ. ಕಳಸಕ್ಕೆ ನೀರನ್ನ ತುಂಬಿ ಇಟ್ಟರೆ ಒಳ್ಳೇದು ಅನ್ನೋದು ನಿಮಗೆ ನೀವು ಕಮೆಂಟ್ ಮಾಡಿ, ನೀರನ್ನ ತುಂಬಿದ್ರೆ ಒಳ್ಳೇದಾ ಅಥವಾ ಅಕ್ಕಿನ ತುಂಬಿ ಇಟ್ಟಿದ್ರೆ ಒಳ್ಳೇದಾ ಅಂತ ಅಂದ್ಬಿಟ್ಟು ನನಗೆ ತಿಳಿದಿರೋಷ್ಟು ನಾನು ಹೇಳಿದ್ದೀನಿ. ನೆಕ್ಸ್ಟ್ ಹಸುವಿನ ತೊಪ್ಪೆಲ್ ಮಾಡಿರುವಂತಹ ವಿಘ್ನೇಶ್ವರನ ಇಟ್ಕೊಂಡು ಅದಕ್ಕೆ ಇಪ್ಪತ್ತೊಂದು ಗರ್ಕೆನ ಹಾಕಿ ಒಂದೆರಡು ವೀಳ್ಯದೆಲೆ ಮೇಲೆ ಇಟ್ಕೊಳ್ತಿದ್ದೀನಿ. ಇದ್ರ ಪಕ್ಕ ದೇವರಿಗೆ ಮಡ್ಲಕ್ಕಿ ಇಡ್ತಿರೋದು. ಆ್ಯಕ್ಚುಲಿ ಇದು ಮೈಸೂರು ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನಮಗೆ ಅಲ್ಲಿ ಐನೋರು ಇರ್ತಾರಲ್ಲ ಪೂಜೆ ಮಾಡುವಂಥವ್ರು, ಅವರು ಸಡನ್ನಾಗಿ ಏನೋ ಕೇಳಿದಾಗ ಇದು ಮಡ್ಲಕ್ಕಿನ ನನ್ನ ಹಸ್ಬೆಂಡ್ಗೆ ಕೊಟ್ರಂತೆ. ಅದಕ್ಕೋಸ್ಕರ ಅವರು ಮನೆಗೆ ತಗೊಬಂದಿದ್ರು. ಅದನ್ನೆಲ್ಲ ಈ ಥರ ಏನು ಮಾಡಬೇಕು ಅಂತಿದ್ರೆ ಸಡನ್ನಾಗೆಲ್ಲ ಸಿಕ್ಕಿದಾಗ ಅದನ್ನು ದೇವ್ರ ಮನೇಲಿ ಇಟ್ಟರೆ ಒಳ್ಳೇದು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅದನ್ನು ನೀಟಾಗಿ ದೇವ್ರ ಮನೇಲಿ ಇಟ್ಕೊಳ್ತಿದ್ದೀನಿ. ಇಷ್ಟು ಕಂಪ್ಲೀಟಾಗಿ ನಾನು ರೆಡಿ ಮಾಡ್ಕೊಂಡಿರ್ತೀನಿ ನನ್ನ ಹಸ್ಬೆಂಡ್ ಬರೋಷ್ಟರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು, ಹೇಗೆ ಕಾಣಿಸ್ತಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟೆಲ್ಲ ಮಾಡಾದ್ಮೇಲೆ ನಾನು ನೈವೇದ್ಯ ಮಾಡ್ಕೊಳ್ಳೋಕೆ ಅಂತ ಹೋಗ್ತೀನಿ. ಒಂದಿನ ಹಾಲು ಅನ್ನ, ಮೊಸರು ಅನ್ನ, ಬೆಲ್ಲದನ್ನ ಅಥವಾ ಹಣ್ಣು ತುಪ್ಪ ಈ ಥರ ಏನಾದರೂ ಮಾಡ್ತೀನಿ. ಇವತ್ತು ಸ್ವಲ್ಪ ಅವಲಕ್ಕಿ ಇತ್ತು, ಅದನ್ನೇ ನೀಟಾಗೆಲ್ಲ ತೊಳೆದು ಅದನ್ನ ನೆನೆಯೋಕೆ ಇಟ್ಬಿಟ್ಟು ಒಂದೆರಡು ಬಾಳೆಹಣ್ಣ ಈ ಥರ ಕಟ್ ಮಾಡಿ ಹಾಕೊಳ್ತಿದ್ದೀನಿ. ಅವಲಕ್ಕಿ ಬಾಳೆಹಣ್ಣು ಪ್ರಸಾದ ತುಂಬಾನೇ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈ ಬಾಳೆಹಣ್ಣು ಹಾಕೊಂಡಾದ್ಮೇಲೆ ನೀವು ಬೇಕು ಅಂತಂದ್ರೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಇವತ್ತು ಬೆಲ್ಲ ಹಾಕ್ತಿಲ್ಲ, ಅದಕ್ಕೆ ಒಂದು ಸ್ಪೂನ್ ಶುಗರ್ನ ಹಾಕೊಂಡು ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡರು ಹಾಗೆ ಕಟ್ ಮಾಡ್ಕೊಂಡಿರುವಂತಹ ಬಾದಾಮಿ, ಒಂದು ಸ್ವಲ್ಪ ಒಣದ್ರಾಕ್ಷಿನ ಹಾಕೊಂಡು ಹಾಗೆ ನೆಂದಿರುವಂಥ ಅವಲಕ್ಕಿನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗೂ ಕೂಡ ಇರುತ್ತೆ, ದೇವ್ರಿಗೂ ಕೂಡ ತುಂಬ ಪ್ರಿಯ ಇದು. ಅದಕ್ಕೋಸ್ಕರ ಈ ಪ್ರಸಾದನ ಮಾಡ್ಕೊಳ್ತಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ನಾನು ಈ ಪ್ರಸಾದ ಎಲ್ಲ ಮಾಡೋಷ್ಟರಲ್ಲೇ ನನ್ನ ಹಸ್ಬೆಂಡ್ ಬಂದು ಅವರಿಗೆ ಇನ್ನೆಲ್ಲೆಲ್ಲಿ ಹೂವು ಬೇಕು ಅದನ್ನೆಲ್ಲ ಇಟ್ಕೊಳ್ತಿದ್ದಾರೆ. ನಾನು ಎಷ್ಟೇ ಹೂವನ್ನ ಮುಡಿಸಿದ್ರು ಅವ್ರು ಲಾಸ್ಟಿಗೆ ಬಂದು ಒಂದು ನಾಲ್ಕೈದು ಹೂವನಾರು ಅವರು ಮುಡಿಸ್ಲೇಬೇಕು. ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂತಂದರೆ ಸೈಡಿಗೆ ಅವ್ರಿಗೆ ಒಂದು ಐದಾರು ಹೂವನ್ನ ತೆಗ್ದು ನಾನು ಇಟ್ಬಿಟ್ಟಿರ್ತೀನಿ. ಲಾಸ್ಟಿಗೆ ಬಂದು ಅವ್ರು ಮುಡ್ಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ರಿಗೆ ಅವಾಗಲೇ ಸಮಾಧಾನ ಆಗದಂತೆ. ಅದಕ್ಕೋಸ್ಕರ ಅವರು ಫ್ಲವರ್ನೆಲ್ಲ ಅವರೇ ಜೋಡಿಸ್ಕೊಳ್ತಿದ್ದಾರೆ. ಬೇರೆ ಮನೆಗಳೆಲ್ಲ ಹೇಗಿರುತ್ತೆ ಅಂತಂದ್ರೆ ಫಸ್ಟು ಲೇಡೀಸೇ ಪೂಜೆ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ಆ ಥರ ಇಲ್ಲ. ಫಸ್ಟು ಜೆಂಟ್ಸೇ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ನಾನು ಎಷ್ಟೇ ರೆಡಿ ಮಾಡಿದ್ರು ನನ್ನ ಹಸ್ಬೆಂಡ್ ಪೂಜೆ ಆಗೋವರೆಗೂ ನಾನು ವೆಯ್ಟ್ ಮಾಡಲೇಬೇಕು ನಾನು ಪೂಜೆ ಮಾಡೋಕ್ಕೆ. ಅವ್ರು ಬಂದು ಅವರಿಗೆ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಪೂಜೆ ಮಾಡಾದಮೇಲೆ ಲಾಸ್ಟಿಗೆ ನಾವು ಮನೇಲಿ ಯಾರೇ ಇದ್ರೂ ನಾವು ಪೂಜೆ ಮಾಡ್ಕೊಳ್ಳೋದು. ಫಸ್ಟ್ ಅವ್ರು ದೀಪ ಎಲ್ಲ ಕಚ್ಚಿ ಒಂದ್ಸಲ ಗಂಧದ ಕಡ್ಡಿ ಬೆಳಗಿ ಒಂದ್ಸಲ ಕರ್ಪೂರನೂ ಎಲ್ಲ ಹಚ್ಚಿ ಪೂಜೆ ಮಾಡ್ಕೊಬಿಡ್ತಾರೆ. ಲಾಸ್ಟಿಗೆ ನಾನು ಅವರು ಇಬ್ಬರು ಕುತ್ಕೊಂಡು ಪೂಜೆ ಮಾಡ್ಕೊಳ್ತೀವಿ. ನಿಮ್ಮ ಮನೆ ವಾರಗಳಲ್ಲಿ ಗಂಡ ಹೆಂಡತಿ ಇಬ್ಬರು ಕೂತು ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು ಅಂತ ನಾನು ಎಷ್ಟೊಂದು ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, ಇಲ್ಲೂ ಕೂಡ ಹೇಳ್ತಾ ಇದ್ದೀನಿ ನಾನು. ಆದಷ್ಟು ಗಂಡ ಹೆಂಡತಿ ಇಬ್ರು ಸೇರಿ ಪೂಜೆ ಮಾಡಿ ತುಂಬಾ ಒಳ್ಳೇದಾಗುತ್ತೆ. ಮನೇಲಿ ನೀವು ಧೂಪ ಹಾಕ್ತೀರಲ್ವಾ, ಸಾಮಾನ್ಯವಾಗಿ ಎಲ್ಲರೂ ಹಾಕೇ ಹಾಕ್ತೀರಾ. ಆ ಥರ ಧೂಪ ಹಾಕ್ಬೇಕಾದ್ರೆ ಮನೇಲಿ ಯಾವುದೇ ರೀತಿ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಥವಾ ಬಿದ್ದಿದ್ರು ಅದೆಲ್ಲ ಹೋಗ್ಬೇಕು ಅಂತಂದ್ರೆ ಈ ಕೆಂಡ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಬಿಳಿ ಸಾಸಿವೆನ ಹಾಕೊಂಡು ಮನೇಲಿ ಪ್ರತಿಯೊಂದು ಮೂಲೆಗೂ ಕೂಡ ನೀವು ಧೂಪನ ಹಾಕೋಬಹುದು. ಆ ನೆಕ್ಸ್ಟ್ ಧೂಪ ಎಲ್ಲ ಹಾಕಿರ್ತೀರಲ್ಲ, ಅದನ್ನ ಒಳಗಡೆ ಇಡಬಾರ್ದು, ಬಾಗ್ಲಿಂದ ಆಚೆ ಇಡಬೇಕು ಅದೆಲ್ಲ ಹೋಗೋವರ್ಗುನುವೆ. ಕೊನೆದಾಗಿ ಇಬ್ರು ಒಟ್ಟಿಗೆ ಕೂತ್ಕೊಂಡು ಪೂಜೆ ಮಾಡ್ತೀವಿ. ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಪೂಜೆ ಮಾಡೋದ್ರಿಂದ ಆ ಮನೆಗೆ ಶ್ರೇಯಸ್ಸು ಜಾಸ್ತಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಮದ್ವೆ ಆದಾಗ್ಲಿಂದನೂ ನಾವು ಇದನ್ನ ಫಾಲೋ ಮಾಡ್ಕೊಂಡೇ ಬಂದಿದೀವಿ. I think ನೀವು ಯಾರ್ಯಾರು ಕ್ವಶನ್ಸ್ ಕೇಳಿದ್ರಿ ಅವ್ರಿಗೆಲ್ಲ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಯಾವತ್ತೂ ದೇವ್ರ ಮೇಲೆ ನಂಬಿಕೆ ಇಡಿ, ದೇವ್ರು ಖಂಡಿತ ಇದ್ದಾನೆ. ನಮಗೆ ಕೆಟ್ಟ ಸಮಯ ಬಂದಾಗ ಅವನು ನಮ್ಮನ್ನ ಕಾಪಾಡೇ ಕಾಪಾಡ್ತಾನೆ, ಆದ್ರೆ ದೇವ್ರು ಕಾಣಿಸಲ್ಲ ಅಷ್ಟೇ. I hope ಎಲ್ರಿಗೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.